ಹಣ ಬಂದ, ಹಣ ಬಂದ, ಹಣ ಬಂದ.
ಇಲ್ಲಿ ನೋಡುಗರು, ಆಮೆ ಆಮೆ ಕಾಣ್ತಾ ಐತೆ ಅಲ್ಲಿ.
ಈಗ ಫಸ್ಟ್ ಇಲ್ಲೊಂದು ಪೆಟ್ರೋಲ್ ಹಾಕ್ಸೋಣ. ಪೆಟ್ರೋಲ್ ಹಾಕ್ಸ್ಬಿಟ್ಟು ಸೀದಾ ಧರ್ಮಪುರಕ್ಕೆ ಹೋಗೋಣ. Hiriyur To Darumpura. ಇವತ್ತು ಸಂಡೇ, ಧರ್ಮಪುರಕ್ಕೆ ಹೋಗ್ಬಿಟ್ಟು ಒಂದು ಕಾರ್ಯಕ್ರಮ ಇದೆ, ಕಾರ್ಯಕ್ರಮ ಮುಗಿಸ್ಕೊಂಡು ರಿಟರ್ನ್ ಆಗ್ತಾ ಇರೋದು. ಈಗ ಫಸ್ಟು ಪೆಟ್ರೋಲ್ ಹಾಕ್ಸೋಣ ಬನ್ನಿ.
150 ಹಾಕು. ಇನ್ನು ಸೀದಾ darampura ರೋಡ್ಗೆ ಹೋಗ್ತಾ ಇರೋದು ಈಗ.
ಸ್ಟ್ರೈಟ್ ಹೋದ್ರೆ darampura, ಈ ಕಡೆ ಹೋದ್ರೆ ಬೆಂಗಳೂರು ಹೈವೇ, ಸರ್ವಿಸ್ ರೋಡಿಂದ ಹೈವೇ ಜನ ಆಗ್ಬಿಡುತ್ತೆ ಈ ಕಡೆ. ಇದು ಸೀದಾ darampura, ಇದು ಪಾವಗಡ ಹೋಗುತ್ತೆ ಸೀದಾ. ಇಲ್ಲಿಂದ ಹೋಗ್ತಾ ಇರೋದು ಇದು. ಈ ಊರು ಬಂದ್ಬಿಟ್ಟು ಬಬ್ಬೂರು ಅಂತ ಊರು, ಗ್ರಾಮ ಪಂಚಾಯತಿ ಇದೆ ಇದು. ಇದು ಇಲ್ಲೇ ಹಿರಿಯೂರಿಂದ ಟಿ ಸರ್ಕಲ್ಗೆ ಭಾಳ ಹತ್ತಿರದಲ್ಲೇ ಇರುವಂಥ ಒಂದು ಹಳ್ಳಿ ಇದು. ಬಟ್ ಇದು ಟೌನ್ಗೆ ಬರೋ ರೇಂಜಿಗೆ ಭಾಳ ಬೆಳೀತಾ ಇದೆ, ಸದ್ಯಕ್ಕಿಲ್ಲ, ಅದು ಗ್ರಾಮ ಪಂಚಾಯತಿಯಾಗಿ ಐತಿ ಇದು.
ಈ ಫ್ಲೈಓವರ್ ಬಂದ್ಬಿಟ್ಟು ಅಲ್ಲಿ ಚಳ್ಳಕೆರೆಯಿಂದ ಮೈಸೂರು ಫ್ಲೈಓವರ್ ಇನ್ನು ಕನ್ಸ್ಟ್ರಕ್ಷನ್ ನಡೀತಾನೆ ಇದೆ. ಮುಂದೆ ಅಲ್ಲಿಂದ ಕನೆಕ್ಷನ್ ಆಗಿ ಈ ಕಡೆ ಅದು ನೋಡು, ಅದು ಹೈವೇ ಕಾಣುತ್ತೆ ಅಲ್ಲಿ ಆ ಕಡೆ, ಆ ಸೈಡಲ್ಲಿ ಹೈವೇ ಬರುತ್ತೆ ಅಲ್ಲಿ ಬೆಂಗಳೂರು ಹೈವೇ.
darampura ಇಲ್ಲಿಂದ 1 ಅವರ್ ಜರ್ನಿ ಕರೆಕ್ಟಾಗಿ ಕ್ಲೀನಾಗೆ ಫುಲ್ 35 ಕಿಲೋಮೀಟ್ರನ್ನ ಐತೆ. 30 ಕಿಲೋಮೀಟ್ರನ್ನ ಕರೆಕ್ಟಾಗಿ ಒಂದು ಮುಕ್ಕಾಲು ಗಂಟೆ ಹೋಗ್ಬಿಡೋದ. ಈ ರೋಡ್ ಮಾತ್ರ ಸಖತ್ತಾಗೈತೆ ಗುರು. ಈ ಎರಡು ಕಡೆ ಮರಗಳು ಸ್ಟಾರ್ಟ್ ಆಗುತ್ತೆ ಅಂತ ಇಲ್ಲಿ ನೋಡೋದ್ರೆ, ಎರಡೂ ಕಡೆ ಬೇವಿನ ಮರಗಳು, ಸಖತ್ತಾಗೈತೆ ರೋಡ್ ಮಾತ್ರ. ಒಳ್ಳೆ ಲೊಕೇಶನ್ ಮಾತ್ರ ಇದು. ಇಲ್ಲಿಂದ ಪುಟ್ಟಯ್ಯನಕಟ್ಟೆ ಬರೋವರೆಗೂ ಫುಲ್ ಲೊಕೇಶನ್ ಮಾತ್ರ ಸೂಪರ್. ನನ್ಗೆ ಇಷ್ಟವಾದ ರೋಡ್ ಇದು ಇದೊಂದೇ. ಇಲ್ಲಿಂದ ಬಲ್ಗಡೆ ಹೋದ್ರೆ ಹಳೆ ಹಳ್ನಾಡು, ಹೊಸ ಹಳ್ನಾಡು, ಈ ಕಡೆಯಿಂದ ಇಕ್ನೂರ್ಗೆ ಹೋಗುತ್ತೆ ಸೀದಾ. ಇಕ್ನೂರು ಕೋಡಿಹಳ್ಳಿ ಸೀದಾ ಹೊರಟೋಗುತ್ತೆ. ಇದು ಬಂದು ಯಜ್ಞವಲ್ಕ ಸ್ಕೂಲು. ಅಲ್ಲಿ ಈ ಸದ್ಯಕ್ಕೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿರುವಂತ ಒಂದು ಸ್ಕೂಲ್ ಇದು. ಈಗ ಇದು ಬಂದ್ಬಿಟ್ಟು Yajnavalkya school and college PU ವರೆಗೂ ಇದೆ ಇಲ್ಲಿ. ಸ್ಕೂಲು ಮತ್ತೆ ಕಾಲೇಜ್ ಇದು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೈತೆ. ಇದು ಅಷ್ಟೇ, ಮರಗಳು ಕಡ್ದಿಲ್ಲ, ಚೆನ್ನಾಗಿದೆ ಎರಡು ಕಡೆ ಇದು. ಈ ರೋಡು ಚೆನ್ನಾಗಿದೆ ಇಲ್ಲಿ. ಅಲ್ಲಿಂದ ಲೆಫ್ಟಿಗೆ ಯಜ್ಞವಲ್ಕ ಸ್ಕೂಲ್ ಬಿಟ್ಟು ಸ್ವಲ್ಪ ಮುಂದೆ ಬಂದ್ರೆ ಒಂದು ಬಂಕ್ ಸಿಗುತ್ತೆ. ಇದು ಬಿಟ್ರೆ ಸೀದಾ ಮತ್ತೆ ಮುಂದೆ ಎಲ್ಲೂ ಸಿಗಲ್ಲ. ಇದೇ ಲಾಸ್ಟ್ ಬಂಕ್ ಈ ರೋಡಲ್ಲಿ. ಇಲ್ಲಿ ಹಾಕ್ಸ್ಕೋಬೇಕು.
ಮಲ್ಲೇನಲ್ಲಿರೋ ಸ್ಕೂಲು. ಮಲ್ಯಾಣ ಆಗಿದ ತಕ್ಷಣ ಬರುವಂಥದ್ದು ಮಸ್ಕಲ್ಲು. ಮಸ್ಕಲ್ಲಿಗೆ ಬಂದ್ವಿ, ಗ್ರಾಮ ಪಂಚಾಯಿತಿ ಮಸ್ಕಲ್.
ಮಸ್ಕಲ್ ಮುಗೀತು. ಈಗ ನೆಕ್ಸ್ಟ್ ಮುಂದೆ ಬರೋದೇ ಮಸ್ಕಲ್ ಮಟ್ಟಿ. ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಸ್ಕಲ್. ಅಲ್ಲಿ ಮಸ್ಕಲ್ ಮುಗಿದ ತಕ್ಷಣ ಮುಂದೆ ಬರೋದೇ ಮಸ್ಕಲ್ ಮಟ್ಟಿ. ಇವು ಇದೆಲ್ಲ ಬಂದ್ಬಿಟ್ಟು ಮಸ್ಕಲ್ ಮಟ್ಟಿ. ಇದು ಮಸ್ಕಲ್ ಮಟ್ಟಿ. ಇಲ್ಲಿ ಬೋರ್ಡ್ ಮಸ್ಕಲ್ ಮಟ್ಟಿ. ಇಲ್ಲಿ ಬೋರ್ಡಲ್ಲಿ ಮಸ್ಕಲ್ ಮಟ್ಟಿ. ಇದು ರೋಡ್ ಚೆನ್ನಾಗೈತೆ, ಎಲ್ಲಾ ಕಡೆ ಮರಗಳು. ಇನ್ನ ಇಲ್ಲೇ ಹೋದ್ರೆ ಕೂಡ್ಲಳ್ಳಿ ಬರುತ್ತೆ ದೇವಸ್ಥಾನ, ಸಂಗಮೇಶ್ವರ ದೇವಸ್ಥಾನ. ಮೂರು ನದಿಗಳು ಒಂದೇ ಕಡೆ ಸೇರ್ತಾವೆ ಇಲ್ಲಿ. ಅಲ್ಲಿಗೆ ಅಲ್ಲಿ ಬಲಗಡೆ ಟರ್ನಿಂಗ್ ಇದೆ ಅಲ್ಲಿ. ಈ ರೋಡ್ ಅಂತ ಮಸ್ತ್ ಇದು. ಇಲ್ಲಿ ಬಲಗಡೆ ಹೋದ್ರೆ ಕೂಡ್ಲಳ್ಳಿ ಹೋಗುತ್ತೆ. ಈ ಬಲಗಡೆ ಹೋದ್ರೆ ಇಲ್ಲಿ ಕೂಡ್ಲಳ್ಳಿ 2 ಕಿಲೋಮೀಟರ್. ಅಲ್ಲಿ ಸಂಗಮೇಶ್ವರ ದೇವಸ್ಥಾನ ಇಲ್ಲೇ ಇರೋದು. ಇಲ್ಲಿಂದ 2 ಕಿಲೋಮೀಟರ್ ಮುಂದೆ ಹೋದ್ರೆ ಸಂಗಮೇಶ್ವರ ದೇವಸ್ಥಾನ. ಅಲ್ಲಿ ಮೂರು ನದಿಗಳು ಸಹ ಸೇರುತ್ತೆ. ಈಗ ನೆಕ್ಸ್ಟ್ ಬರೋ ಊರೇ ಬ್ಯಾಡ್ರಳ್ಳಿ. ಈಗಾಗಲೇ ಬ್ಯಾಡ್ರಳ್ಳಿಗೆ ಬಂದ್ವಿ. ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬ ಇದ್ದಾನೆ, ಗಿರೀಶ್ ಅಂತ ಒಬ್ಬ ಇದ್ದಾನೆ, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಗಿರೀಶ್. ಈ ಊರ್ ಬಂದ್ರೆ ಅವ್ರೊಬ್ಬನೇ ನೆನಪಾಗೋದು, ಗಿರೀಶ. ಇಲ್ಲಿಗೆ ಬ್ಯಾಡ್ರಳ್ಳಿ ಮುಗೀತು. ಇಲ್ಲಿಂದ ಸೀದಾ ನೆಕ್ಸ್ಟ್ ಮುಂದಿನ ಊರು ದೇವ್ರಕೊಟ್ಟ ಅಂತ ಒಂದು ಊರು ಬರುತ್ತೆ. ಅದಾದ್ಮೇಲೆ ಈಶ್ವರಗೆರೆ, ಅದಾದ್ಮೇಲೆ ಅಬ್ಬಿನೊಳೆ, ಅಂಬಲ್ಗೆರೆಗೆ ಹಿಂಗೆ ಹೋಗ್ಬೋದು ಇಲ್ಲಿಂದ. ಇಲ್ಲೇ ದೇವ್ರಕೊಟ್ಟ ಅಂತ ಮುರಾರ್ಜಿ ಸ್ಕೂಲ್ ಸ್ಟಾರ್ಟ್ ಆಗೋದು ಗುರಿ ಕಾಂಪೌಂಡ್ ಇಲ್ಲಿಂದ ಸ್ಟಾರ್ಟ್. ಇದು ಮುರಾರ್ಜಿ ಸ್ಕೂಲ್. ಇಲ್ಲಿ ಮರ ಗಿಡ ಚೆನ್ನಾಗಿ ಬೆಳೆಸಿದಾರೆಲ್ಲ. ಮುರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಸಂಕೀರ್ಣ, ಪದವಿ ಪೂರ್ವ ಕಾಲೇಜು. ಇಲ್ಲೊಂದು ದೇವ್ರಕೊಟ್ಟದಲ್ಲಿ ಒಂದು ಕಾಲೇಜ್ ಇದೆ ಗುರು. ಹಳ್ಳಿ ಬಿಟ್ಟು ಎಲ್ಲ ಹುಡುಗರು ಸಿಟಿ ಕಡೆ ಬಂದು ಹೋಗ್ತಾರೆ. ಅದು ಹಳ್ಳಿ ಕಡೆ ಹೋದ್ರೆ ಎಜುಕೇಶನ್ ಒಂದೇ, ಆರಾಮ್ travell ಕಮ್ಮಿ ಇರುತ್ತೆ, ಎಲ್ಲ ಕಮ್ಮಿ. ಬಟ್ ಏನೋ ಹುಡುಗರು ಸಿಟಿ ನೋಡ್ಬೇಕಂತ ಒಂದು ಲೆಕ್ಕಾಚಾರಕ್ಕೆ ಬರ್ತಾರಲ್ಲ ಅಷ್ಟೇ. ಗ್ರಾಮ ಪಂಚಾಯತ್ ಏನಿದು? ಓ, ಇದೊಂದು ಗ್ರಾಮ ಪಂಚಾಯತಿ, ಬಬ್ಬೂರ್ ಗ್ರಾಮ ಪಂಚಾಯತಿ, ಮಸ್ಕಲ್ಲು, ಇದು ಈಶ್ವರಗೆರೆ, ಇವೆಲ್ಲ ಗ್ರಾಮ ಪಂಚಾಯತಿಗಳು.
ಹೂವಿನೊಳೆ ಇಕ್ನೂರು, ಈ ಕಡೆ ಬಲಗಡೆ ಹೋದ್ರೆ ಇಕ್ನೂರ್ಗೆ ಹೋಗ್ಬೋದು ಹಿಂಗೆ. darampura ಕೆರೆ ನೋಡೋಣ ಗುರು, ಇತಿಹಾಸ ಇರುವಂತ darampura ಕೆರೆ, ಅದು ನೀರೇ ಇಲ್ಲ. ಆದ್ರೆ ಈ ವರ್ಷ ಅದಕ್ಕೆ ವಾಣಿವಿಲಾಸ ಜಲಾಶಯದಿಂದ ನೀರು ತಂದು ಕೆರೆಗೆ ಬಿಟ್ಟಿದ್ದಾರೆ. ಕೆರೆ ತುಂಬಿರುವಾಗ ಈಗ ಅದನ್ನು ಸಹ ಹೋಗಿ ನೋಡೋಣ ಒಂದು ರೌಂಡು. ಇಲ್ಲಿಂದ ಒಳಗಡೆ ಹೋದ್ರೆ ಅಬ್ಬಿನೊಳೆ, ಈ ಪೊಲೀಸ್ ಸ್ಟೇಷನ್ ಎಲ್ಲ ಒಳಗಡೆ ಬರುತ್ತೆ. ಸಿಡ್ಲಂಕೋಟೆ, ಗೂಳ್ಯ, ಸಂಗೇನಹಳ್ಳಿ, ಅಬ್ಬಿನೊಳೆ ಒಳಗಡೆ ಹೋಗ್ಬೇಕು. ಇಲ್ಲಿಂದ ಅಬ್ಬಿನೊಳೆ ಪೊಲೀಸ್ ಸ್ಟೇಷನ್ ಸರಹದ್ದು ಬರುತ್ತಿಲ್ಲ. ನೆಕ್ಸ್ಟ್ ಅಬ್ಬಿನೊಳೆ ದಾಟಿ ಬಂದಿದ ತಕ್ಷಣ ಸಿಗಂತ ಊರೇ ಚಿಲ್ಲಹಳ್ಳಿ ಗುರು. ಬೋರ್ಡ್ ಚಿಲ್ಲಹಳ್ಳಿ. ಎಲ್ಲ ಬಸ್ಸಿಗೆ ವೈಟಿಂಗ್ ಮಾಡ್ತಾ ಇದಾರೆ ಎಲ್ಲರೂ ಇಲ್ಲಿ. ಗೌರ್ಮೆಂಟ್ ಸ್ಕೂಲ್ ಇಲ್ಲಿ ಈ ರೋಡ್ ಹೋದ್ರೆ ಗಂಟಲು ಗುಡ್ಡ, ಕೋಡಿಹಳ್ಳಿ, ಇಕ್ನೂರು. ಅರಿಯಬೇಕು ಬಂದಿದ್ವಿ. ಅರಿಯಬೇಕು ಅಂತ ಬೆಸ್ಕಾಮ್ ಇದು, ಬೆಸ್ಕಾಮ್ ಆಫೀಸ್ ಇದು. ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಇರೋಂಥದ್ದೇ ಬೆಸ್ಕಾಮ್ ಆಫೀಸ್ ಇದು. ಅರಿಯಬ್ಬೆಲ್ ಒಂದು ಪೆಟ್ರೋಲ್ ಬಂಕ್ ಇದೆ. ಗ್ರಾಮ ಪಂಚಾಯತಿ ಅರಿಯಬ್ಬೆ ಗ್ರಾಮ ಪಂಚಾಯತಿ ಗುರು. ಇಲ್ಲಿ ಬೋರ್ಡ್ ಗ್ರಾಮ ಪಂಚಾಯತಿ ಕಾರ್ಯಾಲಯ. ಫುಲ್ಲು ಅಪ್ಡೇಟ್ ಆಗ್ತಾ ಇದಾವೆಲ್ಲ. ಎಲ್ಲಾ ಗ್ರಾಮ ಪಂಚಾಯತಿಗಳು ಚೆನ್ನಾಗಿ ಬೆಳೀತಾ ಇದಾವೆ, ಎಲ್ಲ ಅಭಿವೃದ್ಧಿ ಮಾಡ್ತಾನೇ ಇದಾರೆ ಎಲ್ಲರೂ. ಹಾಸ್ಪಿಟ್ಲು, ಸ್ಕೂಲು, ಕಾಲೇಜುಗಳು ಎಲ್ಲ ಗ್ರಾಮ ಪಂಚಾಯತಿ ಲೆವೆಲಲ್ಲೇ ಎಲ್ಲ ಮಾಡ್ತಾ ಇದಾರೆ. ಮಾಡ್ಲಿ, ಆದ್ರೆ ಎಲ್ಲೂ ದೋಖ ಆಗ್ಬಾರ್ದು ಅಷ್ಟೇ. ಮಾಡಿರೋ ಕೆಲಸಗಳು ಎಲ್ಲೂ ದೋಖ ಆಗ್ಬಾರ್ದು ಅಷ್ಟೇ. ಶ್ರವಣಗೆರೆ ಗುರು, ಶ್ರವಣಗೆರೆ ಅನ್ನೋ ಊರು. ಇಲ್ಲಿಂದ ನೆಕ್ಸ್ಟ್ ಇದು ಮುಗಿದಿದೆ, ಇನ್ನು 2 ಕಿಲೋಮೀಟರ್ ಇರೋದು ಇಲ್ಲಿಂದ. ಈ ಊರು ಬಿಟ್ಟಿದ ತಕ್ಷಣ ನೆಕ್ಸ್ಟ್ ಬರೋದೇ darampura. darampura ಕೆರೆ ನೋಡ್ಬೇಕು. darampura ಎಂಟ್ರೆನ್ಸ್ ಅಲ್ಲೇ ಬಲಗಡೆ ಸೈಡಲ್ಲಿ ಒಂದು ಪೆಟ್ರೋಲ್ ಬಂಕ್, ಇಂಡಿಯನ್ ಆಯಿಲ್. ಧರ್ಮಪುರದಾಗ 2 ಬಂಕು, ಇಲ್ಲೊಂದು ಭಾರತ್ ಪೆಟ್ರೋಲಿಯಂ. ಇದು hiriyur ತಾಲೂಕಿಗೆ ಸೇರುತ್ತೆ. ಹೋಬಳಿ ಲೆಕ್ಕಾಚಾರಕ್ಕಿದೆ ಸೀದಾ ಫುಲ್ ಫ್ಯೂಚರಲ್ಲಿ ಖಂಡಿತ ಒಂದಿನ ಆಗುತ್ತೆ. ಇವಾಗ ಸದ್ಯಕ್ಕಾಗಿಲ್ಲ ಅಂದ್ರೂ ಮುಂದಿನ ದಿನಗಳಿಗಂತೂ ಹಾಗೆ ಆಗುತ್ತೆ. ಈಗ ಸದ್ಯಕ್ಕೆ ನಾವು ಹೋಗ್ಬೇಕಾಗಿರೋದು ಇದೇ ಗುರು, ಈ ಚೌಟ್ರಿಗೆ ಹೋಗ್ಬೇಕೀಗ. ಹಾ, ಇದೇ ಮದಿಗೆ ಹೋಗ್ಬೇಕಾಗಿರೋದು ಈಗ. ಬರೋಣ ಒಂದ್ ರೌಂಡ್ ಹಿಂಗ್ ಹೋಗಿ ಮುಂದಕ್ಕೆ ಹೋಗ್ಬಿಟ್ಟು ಬರೋಣ. ಫಸ್ಟ್ ಧರ್ಮಪುರಾಗ ಹೋಗ್ಬಿಟ್ಟು ಕೆರೆ ನೋಡ್ಕೊಂಡ್ ಬರೋಣ. ಈಗ ಆ ಚೌಟ್ರಿಗೆ ಹೋಗ್ಬೇಕು, ಅದಕ್ಕೂ ಮುಂಚೆ darampura ಕೆರೆ ನೋಡ್ಕೊಂಡ್ ಬರೋಣ ಹೋಗಿ. ವಿಲಾಸ ಜಲಾಶಯದಿಂದ ನೀರು ತಂದು ತುಂಬಿಸಿದಾರೆ ಆ ಕೆರೆನ, ಹೋಗಿ ನೋಡೋಣ. ಬಂದಿದೀವಲ್ವಾ, ಬಂದಿರೋದಕ್ಕೋಸ್ಕರನಾದ್ರೂ ಒಂದ್ಸತಿ ನೋಡ್ಬೇಕು ಹೋಗಿ. ಈಗ ಧರ್ಮಪುರದ ಬಸ್ ಸ್ಟ್ಯಾಂಡ್ ಇದೆ.
ಅಲ್ಲೇ ಕೆರೆ, ಅದೇ ಇದೇ ಬಸ್ ಸ್ಟ್ಯಾಂಡು. ಇಲ್ಲೇ ಬಸ್ ಯೂಟರ್ ನೋಡಿ ಹಿಂಗೆ ತಿರುಗಿಸ್ತವೆ. ಅದು ಸೀದಾ darampura ಕೆರೆ ನೋಡ್ಬೇಕಲ್ವಾ, ಆ ಏರಿ ಮೇಲೆ ಗಾಡಿ ಎತ್ತಾನೀಗ. ನೀರಿಲ್ಲ, ಕಮ್ಮಿ ಆಗಿದೆ ಅಷ್ಟೇ. ಬಿಟ್ಟವ್ರೆ, ಆದ್ರೆ ಕಮ್ಮಿ ಆಗಿದೆ ಸದ್ಯಕ್ಕೆ. ಈಗ ಮಳೆ ಬಂದ್ರೆ ಇನ್ನು ನೀರು ಜಾಸ್ತಿ ತುಂಬುತ್ತೆ. ಲಾಸ್ಟ್ ಟೈಮ್ ಕೋಡಿ ಬೀಜಕ್ಕೆ ಬಂದಿದ್ದೆ, ಕೋಡಿ ಬೀಜ ಇದು. ಕೊಕ್ರೆ ನೋಡಲ್ಲ, ಕೊಕ್ರೆ ಕೊಕ್ರೆ ಏನದು ಎಷ್ಟು ದೊಡ್ಡದೈತೆ ನೋಡೋದು. ಹ್ಞೂ, ಕೊಕ್ರೆನೆ, ನೀರ್ ಕೋಳಿ. ಈ ಕೆರೆ ಏರಿ ಮೇಲೆ ಒಂದು ರೌಂಡ್ ಅಲ್ಲಿವರೆಗೂ ಹೋಗೋಣ ಬಗ್ರು. ಅಲ್ಲಿವರೆಗೂ ಹೋಗ್ಬಿಟ್ಟು ಒಂದು ರೌಂಡ್ ಹಂಗೆ ವಾಪಸ್ ಬಂದ್ಬಿಡೋಣ ಮತ್ತೆ. ಕೆರೆ ಏರಿ ಮೇಲೆ
ದೊಡ್ಡ ಕೆರೆ ಹಬ್ಬದು.
ಒಂದು ದೊಡ್ಡ ಕೆರೆ ಅಂದ್ರೆ ಇದು ಸಿಕ್ಕಾಪಟ್ಟೆ ದೊಡ್ಡದು.
ದೊಡ್ಡ ಕೆರೆ ಇದೆ.
darampura ಕೆರೆ ನೋಡೋಕೆ ನಾವು ಹಿರಿಯೂರಿಂದ ಬಂದಿದ್ದೀವಿ ಈಗ ಸದ್ಯಕ್ಕೆ. ನಾನು ಅಪ್ಪ. ಇವತ್ತಿನ ಈ ಒಂದು ಪಯಣನ ಇಲ್ಲಿಗೆ ಮುಗಿಸೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಪಯಣ ಎಲ್ಲ ಬೇರೆ ಎಲ್ಲಿಗಾದರೂ ಜರ್ನಿ ಮಾಡೋಣ. ಸದ್ಯಕ್ಕೆ ಇವತ್ತು ಹಿರಿಯೂರಿಂದ darampura ಬಂದಿದ್ದೀವಿ. ಇವತ್ತು ಇಲ್ಲಿಗೆ ಈ ಒಂದು ಪಯಣನ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಎಲ್ರಿಗೂ ನಮಸ್ತೆ.